ದೀಪಾವಳಿ ಪ್ರಯುಕ್ತ ನರಕ ಚತುರ್ದಶಿ ದಿನ ಪ್ರತಿ ವರ್ಷ ಯಲ್ಲಾಪುರ ಬೇಡ್ತಿ ಹೊಳೆ ಹುಲಿಯಪ್ಪ ದೇವರಿಗೆ ಕಾಯಿ ಕಾಣಿಕೆ ಸಮರ್ಪಿಸಿ ಜನರ ಮತ್ತು ಜಾನುವಾರು ರಕ್ಷಣೆಗೆ ಪ್ರಾರ್ಥಿಸುವುದು ತಲತಲಾಂತರಗಳಿಂದ ನಡೆದು ಬಂದ ಪದ್ಧತಿ. ಅದೇ ರೀತಿ ಈ ವರ್ಷವೂ ಕೂಡ ಸರ್ಕಾರ ಕೈಗೆತ್ತಿಕೊಂಡಿರುವ ಬೇಡ್ತಿ ಯೋಜನೆ ಉತ್ತರ ಕನ್ನಡ ಜಿಲ್ಲೆಗೆ ಬೇಡ ಎನ್ನುವ ಹೋರಾಟಕ್ಕೆ ಜಯವಾಗಲಿ ಹಾಗೂ ಬೇಡ್ತಿ ಯೋಜನೆ ಸ್ಥಗಿತಗೊಂಡು ಸ್ಥಳೀಯರ ಬದುಕು ಸುಗಮವಾಗಿ ಸಾಗಲಿ ಎಂದು ಬೇಡ್ತಿ ಬ್ರಿಡ್ಜ್ ಬಳಿಯಲ್ಲಿರುವ ಹುಲಿಯಪ್ಪನಲ್ಲಿ ದೀಪಾವಳಿ ಹಬ್ಬದ ನರಕ ಚತುರ್ದಶಿ ದಿನ ಕಾಯಿ ಕಾಣಿಕೆ ಒಪ್ಪಿಸಿ ಪ್ರಾರ್ಥನೆ ಮಾಡುವಾಗ ಬಲಗಡೆ ಹೂವಿನ ಪ್ರಸಾದ ಬೀಳುವ ಮೂಲಕ ಹುಲಿಯಪ್ಪ ದೇವರು ಅಭಯ ನೀಡಿದ್ದಾನೆ ಎಂದು ಭಕ್ತರು ನಂಬಿಕೆ ಇಟ್ಟಿದ್ದಾರೆ.
ಈ ಒಂದು ಏನು ಪ್ರಾರ್ಥನೆ ಉಂಟೋ ಇದನ್ನ ನೀನು ಸುದೀರ್ಘವಾಗಿ ನಡೆಸಿಕೊಳ್ಳಬೇಕು. ನಾವು ಮತ್ತೆ ಮತ್ತೆ ಆತಂಕಕ್ಕೆ ಒಳಗಾಗದೇ ಇರುವ ಹಾಗೆ ನೀವು ನೋಡಿಕೊಳ್ಳಬೇಕು. ಇಲ್ಲಿ ನಿನ್ನನ್ನು ಪ್ರತಿಷ್ಠೆಯನ್ನು ಮಾಡುವಂತಹ ಸಂದರ್ಭದಲ್ಲಿಯೇ ಕಟ್ಟೆಭಟ್ರು ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ರು, ಸೂರ್ಯಚಂದ್ರರು ಇರುವವರೆಗೂ ನಿನ್ನ ಸನ್ನಿಧಾನ ಎನ್ನುವುದು ಇಲ್ಲಿರಲಿ ಅಂತ. ನಿನ್ನ ಸನ್ನಿಧಾನ ಇದ್ದರೆ ಭಕ್ತಾದಿಗಳು ಪೂಜೆ ಸಲ್ಲಿಸಿದರೆ ಮಾತ್ರ ಅದಕ್ಕೊಂದು ಅರ್ಥ ಉಂಟು. ಹಾಗಾಗಿ ನಾವೆಲ್ಲ ಇಲ್ಲಿ ಬಂದು ನಿನ್ನ ಪೂಜೆಯನ್ನು ಸಲ್ಲಿಸಿಕೊಳ್ಳಬೇಕು ಅಂತಾದ್ರೆ ಈ ಪರಿಸರವೇ ಒಂದು ಬೇಡ್ತಿ ಯೋಜನೆಯಿಂದ ಮುಳುಗಿ ಹೋದ್ರೆ ನಾವೆಲ್ಲ ಬಂದು ಇಲ್ಲಿ ನಿನ್ನ ಒಂದು ಪ್ರಾರ್ಥನೆಯನ್ನು ಅಥವಾ ನಿನ್ನ ಒಂದು ಸೇವೆಯನ್ನು ಮಾಡಿಕೊಳ್ಳುವುದಕ್ಕೆ ಖಂಡಿತ ಆಗುವುದಿಲ್ಲ. ಹಾಗಾಗಿ ನೀನು ನಮಗೆ ಅನುಗ್ರಹ ಮಾಡಬೇಕು, ಜೊತೆಯಲ್ಲಿ ಈ ಒಂದು ಬೇಡ್ತಿ ಯೋಜನೆಯನ್ನು ನಿಲ್ಲಿಸಿಕೊಡಬೇಕು ಅಂತ ನಾವು ಕೇಳಿಕೊಳ್ತೇವೆ. ಜೊತೆಗೆ ಇದು ಇಲ್ಲಿ ಸಮಸ್ತರ ಒಕ್ಕೋರಲಿನ ಅಭಿಪ್ರಾಯ ಅಂತ ಆ ಎಲ್ಲರ ಒಕ್ಕೋರಲಿನ ಅಭಿಪ್ರಾಯವನ್ನ ನಿನ್ನ ಪಾದಗಳಿಗೆ ನಾವು ಸಮರ್ಪಿಸ್ತೇವೆ. ಎಲ್ಲರೂ ಕೂಡ ನಿಮ್ಮ ನಿಮ್ಮವಾದಂತಹ ಸಹಮತವನ್ನ ಕೈಗಳನ್ನು ಎತ್ತುವ ಮುಖೇನವಾಗಿ ಓಂ ಎನ್ನುವಂತಹ ಒಂದು ಶಬ್ದವನ್ನು ಹೇಳುವ ಮುಖೇನವಾಗಿ ನಿಮ್ಮದ್ದಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಆ ಬಳಿಕ ಭಾರತ ಮಾತೆಗೆ ಒಂದು ಜೈಕಾರವನ್ನು ಹೇಳಿ ನಮ್ಮ ಒಂದು ಪ್ರಾರ್ಥನೆ ಪ್ರಾರ್ಥನೆಯನ್ನ ನಾವು ಸಮರ್ಪಿಸ್ತೇವೆ. ಎಲ್ಲರೂ ಕೈಯನ್ನ ಎತ್ತಿ ಓ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.